ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ಒಳ್ಳೆಯ ಮಾಹಿತಿನ ತೊಗೊಂಡು ಬಂದಿದ್ದೀನಿ. ತುಂಬ ಜನ ಮೆಸೇಜ್ ಮಾಡಿ ಕೇಳಿದ್ರಿ, ಹಾಗಾಗಿ ಈ ಒಂದು ಮಾಹಿತಿನ ಸಂಪೂರ್ಣವಾಗಿ ನಿಮಗೆ ವಿವರಣೆ ತಿಳಿಸೋದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಹೆಣ್ಮಕ್ಳು pitrupaksha ಪಿಂಡದಾನ ಮಾಡಬಹುದಾ ಅಂತ ತುಂಬ ಜನ ಕೇಳಿದ್ರಿ, ಹಾಗಾಗಿ ಈ ಒಂದು ಮಾಹಿತಿನ ನಿಮಗೆ ಕೊಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತಾ ಇರುವಂಥ ಮಾಹಿತಿ ಹೆಣ್ಮಕ್ಳು pitrupaksha ಹಾಗೆ ಪಿಂಡದಾನ ಮಾಡಬಹುದಾ ಅಂತ. ಖಂಡಿತವಾಗ್ಲೂ ಮಾಡಬಹುದು. ಈ pitrupaksha ಅನ್ನೋದು ಪೂರ್ವಜರಿಗೆ ಗೌರವಿಸಿ ಪಿತೃಗಳಿಗೆ ತರ್ಪಣ ಬಿಡುವುದು ಹಾಗೆ ಪಿಂಡದಾನ ಮಾಡುವುದು ಎಂದರ್ಥ. ಭಾದ್ರಪದ ಪೂರ್ಣಿಮೆಯಂದು ಬರುವ ದಿನವನ್ನು ಮರಣ ಹೊಂದಿದ ಪೂರ್ವಜರಿಗೆ ಸಲ್ಲಿಸುವ ದಿನವಾಗಿದೆ. ಮುಂದಿನ 16 ದಿನಗಳವರೆಗೆ ಅಂದರೆ ಸೆಪ್ಟೆಂಬರ್ 8ರಿಂದ 21ರವರೆಗೆ ಈ ಅವಧಿಯಲ್ಲಿ ಪಿತೃಪಕ್ಷವೆಂದು ಕರೆಯಲಾಗುತ್ತದೆ. ಈ ಅವಧಿಯಲ್ಲಿ ತಮ್ಮ ಪಿತೃಗಳಿಗೆ ತರ್ಪಣ ಮತ್ತು ಪಿಂಡದಾನ ಮಾಡುತ್ತಾರೆ, ಹಾಗೆ ಆಹಾರವನ್ನು ಕೂಡ ನೀಡುತ್ತಾರೆ. ಪಿತೃಪಕ್ಷದಲ್ಲಿ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಈ ಒಂದು ಆಚರಣೆಯನ್ನು ಮಾಡುತ್ತಾರೆ. ಪಿತೃಪಕ್ಷದಲ್ಲಿ ನಮ್ಮ ಪೂರ್ವಜರನ್ನು ಗೌರವಿಸುವುದರಿಂದ ಪಿತೃಗಳ ಆಶೀರ್ವಾದವು ಸದಾ ನಮ್ಮ ಮೇಲೆ, ಕುಟುಂಬದವರ ಮೇಲೆ ಇರುತ್ತದೆ. ಇನ್ನು ಹೆಣ್ಣುಮಕ್ಕಳು ಶ್ರಾದ್ದ ಮತ್ತು ಪಿಂಡದಾನ ಮಾಡಬಹುದಾ ಅಂತ ಕೇಳಿದ್ದಕ್ಕೆ ನಾನು ನಿಮಗೊಂದು ಇದರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಹೆಚ್ಚಾಗಿ ಪುರುಷರು ಶ್ರಾದ್ದ ಮತ್ತು ಪಿಂಡದಾನ ಮಾಡುವಂಥದ್ದು ನೀವೆಲ್ಲರೂ ಕೂಡ ನೋಡಿರ್ತೀರ. ಆದರೆ ಈ ಒಂದು ಪದ್ಧತಿ ಸಾಮಾನ್ಯವಾಗಿ ಗಂಡಸರು ಮಾಡಬೇಕು ಅನ್ನೋದು ಯಾವುದೇ ರೀತಿಯಾದಂತಹ ಆಚರಣೆ ಇರೋದಿಲ್ಲ. ಸೊ ಮಹಿಳೆಯರು ಕೂಡ ಈ ಆಚರಣೆಯನ್ನು ಮಾಡಲೇಬಾರದು ಅಂತ ಏನೂ ಇರೋದಿಲ್ಲ. ಸೊ ಹಾಗೆ ಇದು ಪವಿತ್ರ ಗ್ರಂಥಗಳಲ್ಲಿ ಉಲ್ಲೇಖಿಸಿರುವಂತೆ ಯಾವುದೇ ರೀತಿಯಾದಂತಹ ಇಲ್ಲಿ ಲಿಂಗ ಭೇದವಿಲ್ಲದೆ ಯಾರು ಬೇಕಾದರೂ ಪೂರ್ವಜರಿಗೆ ಪಿಂಡದಾನ ಮತ್ತು ಶ್ರಾದ್ದವನ್ನು ಮಾಡಬಹುದು ಅಂತಲೂ ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ಇನ್ನೂ ನಾವು ಶ್ರಾದ್ದ ಮಾಡೋದು ಅಂದರೆ ಏನು ಅಂತ ಕೇಳೋರಿಗೆ ನಾನು ಇದರ ಬಗ್ಗೆಯೂ ಕೂಡ ಒಂದು ಮಾಹಿತಿನ ತಿಳಿಸ್ಕೊಡ್ತೀನಿ. ಶ್ರಾದ್ದ ಅಂದರೆ ಅತ್ಯಂತ ಶ್ರದ್ಧೆಯಿಂದ ಮತ್ತು ಭಕ್ತಿಯಿಂದ ಪೂರ್ವಜರಿಗೆ ಸಲ್ಲಿಸುವ ಅರ್ಪಣೆಯಾಗಿದೆ. ಶುದ್ಧ ಹೃದಯದಿಂದ ಸತ್ತ ಪೂರ್ವಜರಿಗೆ ಪ್ರಾರ್ಥನೆ ಸಲ್ಲಿಸುವ ಕ್ರಿಯೆಯೇ ಶ್ರಾದ್ದವಾಗಿದೆ. ಇನ್ನು ಪಿಂಡದಾನ ಅಂದರೆ ಏನು ಅಂತ ಕೇಳೋರಿಗೆ, ಸೊ ಪಿಂಡದಾನನೂ ಕೂಡ ಸೇಮ್ ಅದೇ ರೀತಿಯಲ್ಲಿ ನಿಮಗಿರುತ್ತೆ. ಸೊ ಸತ್ತ ಹಿರಿಯರಿಗೆ ಅರ್ಪಿಸುವ ಅರ್ಪಣೆಯಾಗಿದೆ. ಸೊ ಇಲ್ಲಿ ನಿಮಗೆ ಕಪ್ಪು ಎಳ್ಳನ್ನು ಬೆರೆಸಿದ ಅನ್ನವನ್ನು ಇದನ್ನು ಒಂದು ಉಂಡೆಯ ರೀತಿಯಲ್ಲಿ ಮಾಡಿ ಕಾಗೆಗಳಿಗೆ ನೀಡುವಂತಹ ಕ್ರಿಯೆಯೇ ಪಿಂಡದಾನ ಅಂತ ಕೂಡ ಕರೀತಾರೆ. ಹಾಗಾಗಿ ಹೆಣ್ಮಕ್ಳು ಕೂಡ ಈ ಒಂದು ಪಿತೃಪಕ್ಷನ ಮಾಡಬಹುದಾ ಅಂತ ಕೇಳೋರಿಗೆ ಖಂಡಿತವಾಗ್ಲೂ ಮಾಡಬಹುದು. ಸೊ ಗಂಡು ಸಂತಾನ ಇಲ್ಲದ ಮನೆಯಲ್ಲಿ ಈ ರೀತಿಯಾದಂಥ ಹೆಣ್ಣು ಮಕ್ಕಳು ಇದ್ದಾಗ ಪಿತೃಗಳಿಗೆ ಅರ್ಪಿಸಲೇಬೇಕು ಅನ್ನೋ ಒಂದು ಪಕ್ಷವನ್ನು ಮಾಡಲೇಬೇಕು ಅನ್ನೋ ಟೈಮಲ್ಲಿ ಖಂಡಿತವಾಗ್ಲೂ ಮಾಡಬಹುದು. ಆದರೆ ಈ ಒಂದು 16 ದಿನಗಳ ಮಧ್ಯದಲ್ಲಿ ನೀವು ಯಾವ ದಿನ ನಿಮಗೆ ಸೂಕ್ತ ಆಗುತ್ತೋ ಆ ದಿನದಲ್ಲಿ ಇದನ್ನು ಖಂಡಿತವಾಗ್ಲೂ ಮಾಡಿ ಮುಗಿಸ್ಬಹುದು. ಈ ಒಂದು ಮಾಹಿತಿ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಹಾಗೆ ಈ ಮಾಹಿತಿಯಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ವಿವರಣೆ ತಿಳಿಸ್ಕೊಟ್ಟಿದ್ದೀನಿ ಅಂತಲೂ ಕೂಡ ನಾನು ಅಂದ್ಕೊಳ್ತೀನಿ. ಖಂಡಿತವಾಗ್ಲೂ ಯಾರು ಕೂಡ ಮಿಸ್ ಮಾಡದೆ ಈ ಒಂದು ಪಿತೃಪಕ್ಷವನ್ನು ಮಾಡಿ, ಯಾವುದೇ ಕಾರಣಕ್ಕೂ ನಿಲ್ಲಿಸೋದಕ್ಕೆ ಹೋಗಬೇಡಿ. ನಿಲ್ಲಿಸೋದ್ರಿಂದ ನಿಮಗೆ ಆಗುವಂತಹ ತುಂಬ ತೊಂದರೆಗಳನ್ನ ನೀವು ನೋಡಬಹುದು. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಪಿತೃಪಕ್ಷವನ್ನು ತುಂಬ ಶ್ರದ್ಧಾ ಭಕ್ತಿಯಿಂದ ಮಾಡಿ ಹಿರಿಯರ ಆಶೀರ್ವಾದವನ್ನು ತಗೊಳ್ಳಿ.